ಹಾಯ್, ಗುಡ್ ಮಾರ್ನಿಂಗ್ ಮಾತೆರೆಗ್ಲ, welcome back. ಇಂದೆಟ್ ಒಂದು ಗುರುವಾರದ ವಿಡಿಯೋ ಒಂದು. ಅಂಚ ಗುರುವಾರ, ಶುಕ್ರವಾರ, ಶನಿವಾರ ಮೂಜಿ ದಿನತ್ತ ವಿಡಿಯೋಲ ಉಂದೆಟ್ಟೆ ಯಾನ್ ಅಪ್ಲೋಡ್ ಮಲ್ತೆ ಪಂಡ ಚೂರು ಚೂರು ಮಲ್ದಿನ. ಇನಿ ಎಂಕ್ಲು ಪರ್ಬದ ಗಮ್ಮತ್ತವೆ ಲಾಸ್ಟ್ ಪೋಯಿನ ವಿಡಿಯೋ ಪಂದಿತ್ತೆ, ಪೋಸ್ಟ್ ಪೋನ್ ಮಲ್ತು ನೆಕ್ಸ್ಟ್ ಡೇ ಮಲ್ಪುನ ಪಂಡುದು. ಅಂಚ ಇನಿ ಎಂಕ್ಲು ಒಂಜಿ ಗಮ್ಮತ್ ಪರ್ಬದ ಮಲ್ಪ ಪಂದ್ ಮಲ್ತೊಂದುಲ್ಲ. ಗಮ್ಮತ್ತದ ಪಂಡ ಒಂಜಿ ಹೋಳಿಗೆ, ಬೊಕ್ಕ ಒಂಜಿ ಕರ್ಜಿಕಾಯಿ, ಒಂಜಿ ಪಾಯಸ, ಬೊಕ್ಕ ಒಂಜಿ ಪಲ್ಯ, ಸಾರು, ನುಪ್ಪು ಆತೆ. ಅಂಚ ಯಾನ್ ಹೋಳಿಗೆ ಉಂದು ಮಲ್ತೆ. ಉಂದು ಬ್ಲ್ಯಾಕ್ ದಾಯ ಏನ ಪಂಡ ಯಾನು ಪೌಡರ್ ಪಾಡಿನ, ಬೆಲ್ಲದ ಒಂಜಿ ಪೌಡರ್ ಇತ್ತುಂಡು ಪ್ಯಾಕೆಟ್ ಬರ್ಪುಂಡತ್ತ ರೆಡಿ, ಅವು ಪಾಡಿನ. ಅಂಚಾದ್ ಅವು ಬ್ಲ್ಯಾಕ್ ಕಲರ್ ಆಂಡ್. ಬೊಕ್ಕ ಒಂತೆ ಎಳ್ಳುಲ ಪಾಡಿಯೆ ಅಂಚಾದ್. ಎಂಕ್ ಹೋಳಿಗೆ ಮಲ್ಪರೆ ಮಾತ ಗೊತ್ತಿಜ್ಜಿ, ಉಂದೊಂಜಿ ವೀಡಿಯೋ ತೂದು ಒಂಜಿ ಟ್ರೈ ಮಲ್ತೆ. ಆಂಡ ಬೆಲ್ಲ ಒಂಜಿ ಅವೇನ್ ಪಾಡ್ರೆ ಬಲ್ಲಿ ಇತ್ತುಂಡು ಯಾನ್. ಮುಲ್ಪ ಮಲ್ತ್ ಕೊರ್ಲೆಕನೆ ಕಾಯ ಒಂದಿತ್ತೆರ್. ಇನಿ ಅಡ್ಗೆ ಮಾತ ದಿಕ್ಕೆಲುಡೆ ಆಂಡ್ ಆಲ್ಮೋಸ್ಟ್ ಕೆಲವು. ನೆಕ್ಸ್ಟ್ ಎಂಕ್ಲು ಹೋಳಿಗೆ ಆಯ್ ಬೊಕ್ಕ ಕರ್ಜಿಕಾಯಿಗ್ ಒಂಜಿ ರೆಡಿ ಮಲ್ತೊಂದುಲ್ಲ ಮಲ್ಪುಗ ಅಂದ್. ಏರು ಕರ್ಜಿಕಾಯಿ ಡುಮ್ಮ ಡುಮ್ಮ ಆಂಡದೆ ಪೊಡ ಉಂಡುತ್ತೆ. ಪೋ ಅವಳು ಬೇಗ ಬೇಗ ಲಟ್ಟಿಸೌದೆ ಯಾನ್ ಕಾಯಾವೆ.
ತೂಲ ಅವು ಮಕ್ಕಳ ಸ್ಕೂಲ್ ಕನ್ಷನ್.
ಇಲ್ಲಿ ಬಾಜನ್ ದೆಕ್ಕೊಡು, ಈ ಅಪರೂಪಗ ಬತ್ತೀನಿ ಇನಿ ಪೂರ ಬಾಜನ ಈ ದೆಕ್
ಎಂಕ
ಬೇಗ
ಬೇಲೆ ಇಷ್ಟ.
ಏರ್ ಪಣ್ಣ ಇಷ್ಟ ಅಂದೆ.
ಈ ಮನ್ಪೋದಿಪ್ಪತೆ ಬೇಲೆ.
ಈ ಸಲ ಅಂಡ್ಲ ಸೋಕು ಮಲ್ಪುದೆ, ಪೂರ ಜೀವ ಇಜ್ಜನ್ ಲೆಕ್ಕ ಆತುಂಡು. ತುಗ ಹಾ ಓಕೆ, ಪರವಾಗಿಜ್ಜಿ. ಪಾಡಿ ಎಣ್ಣೆಗ್. ಓಪನ್ ಆಂಡವು. ಡುಮ್ಮ ಡುಮ್ಮ ಪಾಡ್ರೆ ಬಲ್ಲಿದೆ.
ಡುಮ್ಮ ಪಾಡ್ದಿಚ್ಚಿ.
ಎಂಕ್ಲ್ನ ಅಡ್ಗೆ ಮಾತ ಮುಗ್ಗಿನಾಗ ರಡ್ಡ್ ಗಂಟೆ ಆತುಂಡು. ಅಂಚ ಎಂಕ್ಲ್ನ ಉಣಸ್ ಮಲ್ಪುಗ ಪಂಡದ್ ರೆಡಿ ಮಲ್ತ. ಹೋಳಿಗೆ ಹೋಳಿಗೆ ಫಸ್ಟ್ ದ ರಡ್ಡ್ ಮೂಜಿ ಸಮ ಬತ್ತಿಜ್ಜಿ, ಬೊಕ್ಕ ಪೂರ ಶೋಕ್ ಬತ್ತುಂಡು. ಅಂಚನೆ ಪಾಯಸ ಬೊಕ್ಕ ಹಪ್ಪಳ, ಕರ್ಜಿಕಾಯಿ, ಬೊಕ್ಕ ದಾದ ತರಕಾರಿದ ಸಾರು ಒಂಜಿ, ಬಟಾಣಿ ಬೊಕ್ಕ ನವಿಲು ಕೋಸು ಒಂಜಿ ಸಾರು, ಬೊಕ್ಕ ಒಂಜಿ ಕೋಸು ಬೊಕ್ಕ ಕಡ್ಲೆ ಪಲ್ಯ, ಬೊಕ್ಕ ಒಂಜಿ ಫೈವ್ ಮಿನಿಟ್ಸ್ಡ್ ಕ್ವಿಕ್ ಆ್ಯಂಡ್ ಫಾಸ್ಟ್ ಆದೊಂಜಿ ಟೊಮೆಟೊ ಪೂರ ಪಾಡ್ದೊಂಜಿ ಕೊಜಪು ಪಾಡ್ದೊಂಜಿ ಸಲಾಡ್ ಉಪ್ಪಡ್. ಈತ್ ಎಂಕ್ಲ ಗಮ್ಮತ್. ಈತ್ ಮಾತ ಐಟಮ್ ಇತ್ತುದು ಬೊಕ್ಕ ಬಾರೆದಿರೆ ಒಂಜಿ ಲೆಸ್ ಆಂಡ ಒಂಥರ ಬೋರ್. ಅಂಚ ಒಂಜಿ ಬಾರೆದಿರೆಲ ಕನತ್ತುದು ಬಾರೆದಿರೆಟ್ ಒಂಜಿ ಶೋಕುಡು ಎಂಕ್ಲ ಒನಸಾಂಡ್. ಉಂದು ನೆಕ್ಸ್ಟ್ ಡೇ ಶುಕ್ರವಾರ. ಶುಕ್ರವಾರ ಬಯ್ಯಡ್ ಯಾನ್ ವೀಡಿಯೋ ಸ್ಟಾರ್ಟ್ ಮಲ್ತೆ. ಎಂಕ್ಲ ಮೆಗ್ಗೆ ಎಲ್ಲೆ ಪೋಪಿನ ಶನಿವಾರ, ಅಂಚ ಪೂರ ಪ್ಯಾಕಿಂಗ್ ಆವೊಂದುಂಡು. ಅಂಚ ಪೂರ ಒಂಚೂರು ಮಸಾಲೆ ಪದಾರ್ಥ ಮಾತ ರೆಡಿ ಮಲ್ಪೊಡು ಅಂಚಾತ್. ಒಂತೆ ಐಟಮ್ ಪೂರ ಕನತ್ತ ಇನಿ ಪೇಟೆರ್ದ್ ಚೂರು. ಅಂಚ ಒಂತೆ ಮುಂಚಿದ ಪುಡಿ ಮಾತ ಇಲ್ಲಡೆ ಮಲ್ಪುನ ಪಂಡುದು. ಉಂದು ಮೀನು ತೂಲೆ, ಎಂಕ್ಲ ಇನಿ ಕಳಸರ್ದ್ ಪತತ್ತಿನ ಏಳು ಬೂತಾಯಿ ಇರ್ನೂದು ರೂಪಾಯಿಗೆ. ಅಮ್ಮಗ್ ಮಂಗ ಮಲ್ತೇರ ಮೋಸ ಮಲ್ತೇರ ಅತ್ ರೇಟೇ ಅಂಚನ ಪಂಡ್ದ್ ಗೊತ್ತಿಜ್ಜಿ. ಬೂತಾಯಿ ತಿಕ್ಕೊಂದಿಜ್ಜಿ ಪನ್ಪುನ ವಿಷಯ ಗೊತ್ತು, ಆಂಡ ಇರ್ನೂದು ರೂಪಾಯಿಗೆ ಏಳು ಎಂಕ್ ದಾಯೆಗೋ ಬಾರಿ ಆಶ್ಚರ್ಯ ಆವೊಂದುಂಡು. ಎಂಕ್ಲ ಪುಟ್ಟನ ಮೋನೆ ಅಂತೂ ಫುಲ್ಲು ಡಲ್ ಆತುಂಡು. ಕೋಡೆಡ್ದಿಂಚ ಮೋಡ ಕವಿದ ವಾತಾವರಣ, ಮೋನೆಡ್ ತೆಲಿಕೆನೇ ಇಜ್ಜಿ. ಪೋಡತ ಪಂಡುದು ಬೇಜಾರು. ಸೋಯಾಬೀನ್ ಮೂಲ ಅಂತ ಉಂಟು ಬೋಡ
ಉಂದೆತ್ ರಡ್ಡ್ ಕೆಜಿ ಅದು.
ಒಂಜಿ ಸೋಯಾಬೀನ್ ಹಪ್ಪಳ ಹಪ್ಪಳ.
ಓಕೆ, thank.
ಎಂಕ್ಲು ಇತ್ತೆ ತರಕಾರಿಗೆ ಮಾತ ಪಾಡರೆ ಒಂಜಿ ಸಾಂಬಾರ್ ಪುಡಿ ರೆಡಿ ಮಲ್ತೊಂದುಲ್ಲ ಅಮ್ಮಲ ಅಂತೂ ರೆಡಿ ಆಂಡ್. ಟೈಮ್ ಆಂಡ್. ಅಂಚ ಬೊಕ್ಕ ಅಜ್ಜಿಲ ಬತ್ತು ಸೇರೊಂಡೇರ್ ಎಂಕ್ಲೊಟ್ಟುಗು. ಪೂರ ಪ್ಯಾಕಿಂಗ್ ಆವೊಡತ ಉಂದೆನ್ ಮಾತ ದೀವೊಡತ, ಅಂಚಾದ್ ಲೇಟ್ ಆಂಡ್. ಅಂಚ ಅಂತೂ ಮಲ್ತ್ ಮುಗ್ತ ಅಂಚಿ.
ಮೀನು ಪುಡಿ.
ಸಾಂಬಾರ್ ಪುಡಿ ರೆಡಿ ಆಂಡ್. ನನ ಪುಳಿ ಮುಂಚಿ ಮೀನು ಗತ.
ಹ್ಮ್ ಸಾಂಬಾರ್ ಪೊಡಿ ಬೇಟದಿಲ್ಲ ಅದು ಕುಡ್ತ ಐನ್ ಬಿಟ್ಟಾರ ಬಲ್ಲಿ ಅಂಚನೆ ಟಿಂಡುಲೆ ಕಟ.
ಹ್ಮ್
ಪಾಡ್ದಿನಿ.
ತಾರೈ ಮಾತ್ರ ದಾಲ ಬೊಕ್ಕ ದಾಲ ಇಜ್ಜಿ.
ಬೆಳ್ಳುಳ್ಳಿ,
ತಾರೈ ಬೊಕ್ಕ ಬೆಳ್ಳುಳ್ಳಿ ಪುಳಿ ಪಾರ್ದ್ ಕಡೆನ ಆಂಡ ಆತೆ. ವಾ
ಟೊಮೆಟೊ, ನೀರುಳ್ಳಿ.
ಐನ್ ಪೂರ ಪಾಡುವತ್ತ ತರಕಾರಿಗ್. ಇಂಚ ಕವರ್ ಸಮೇತ ದೀದ್ ಡಬ್ಬಿದುಲೈ ಮುಚ್ಚು ಪಾಡು, ಟೈಟ್ ಕಟ್ಟುದು.
ಸ್ವಲ್ಪ ರಡ್ಡು ರಡ್ಡು ಚಮಚ ಯಾವ ಭಕ್ತ ನಾನು ಅವ ಹೌದಲ್ಲ ಖಾರ ಆಯ್ತಿಲ್ಲ. ಖಾರ ಬೋಡಂಡ ಪಾರ್ದು ಒಂಚೂರು ಮಗ್ತ ನಾನು.
ರಡ್ಡ್ ಚಮಚ ಪಾಡ್ದ್ ಕಡೆವು. ಸಾರು ಖಾರ ಆಯ್ಜಿ ಪಂಡ ಒಂಚೂರು ಪಾಡಿ ಪಾಡ್ದು ಮಗ್ತ್ ಕಜ್ಜಿ.
ಉಂದು ಶನಿವಾರದ ವಿಡಿಯೋ. ಶುಕ್ರವಾರದ ದಿನ ಫುಲ್ ಉಂದೆನ್ ಮಲ್ಪೊಡು ಪೂರ ಬೇಲೆ ಪಂಡ್ದ್ ಎನ್ನುದು ಎಂಕ್ಲು ಕಳಸಕ್ ಪೋದಿತ್ತ. ಅಂಚ ಜನ ಬರ್ಕಂದೆನ್ನಿಯ ಅವು ಆಯಿಜಿ. ಅಂಚ ಬನ್ನಗನೇ ಬಯ್ಯಾಂಡ್. ಕೋಡೆ ಬಜಿ ಅವು ಮುಂಚಿ ಮಾತ ಪುಡಿ ಮಲ್ತ್ ಕೊರ್ಪುನನೇ ಆಂಡ್. ಅಂಚ ತಿಂಡಿ ದಾಲ ಮಲ್ತ್ ಕೊರ್ರೆ ಆಯಿಜಿ. ಅಂಚ ರಾತ್ರೆ ಕಲತಿದಿತ್ತ ಹಿಟ್ಟು ಮಿಕ್ಸರ್ ಬೊಕ್ಕ ಒಂಜಿ ತುಕ್ಕುಡಿ ಮಲ್ತ್ನ ರಡ್ಡೇ ಬಗೆ ಮಲ್ಪರ ಆಯಿನಿ. ಪ್ಲಾನಿಂಗ್ ಮಾತ ಇತ್ತುಂಡು. ಎಂಕ್ಲು ಪಿರದ ದಿನನೇ ಮಲ್ಪೊಡಿತ್ತುಂಡು. ಎಂಕ್ಲು ಪೋಪುನ ಪಿರದ ದಿನ ಮಲ್ತುದು ಕಡಪುಡ್ಕ ಫ್ರೆಶ್ ಆದಿಪ್ಪುಂಡು ಎನ್ನುದು ಆಂಡ ಪೂರ ಉಲ್ಟಾ ಆಂಡ್. ಒಂತೊಂತೆನೆ ಮಲ್ತ್ ಕೊರ್ರೆ ಆಯಿನಿ. ಎಂಕ್ಲ್ನ ಈ ತಿಂಡಿ ಮಲ್ಪುನ ಅಮಸರಡ್ ಉಂದು ಪೊತ್ತುದು ಪೋಯಿನಲ ಗೊತ್ತಾತಿಜಿ. ಅಂಚಲ ಎಂಕ್ಲ್ನ ಒಂಜಿ ಒದ್ದಾಟ ಬೊಲ್ಪುಗು ಲಕ್ಕುದು ಅಂತೂ ಲಾಸ್ಟ್ಗ್ ಪೂರ ಮಲ್ತ್ ಕೊರಿಯ ಪಿದಾಡಿಯೆ. ಬೊಕ್ಕ ಯಾನ್ ಜಾಸ್ತಿ ವೀಡಿಯೋ ಮಲ್ಪರ ಪೋಯಿಜಿ. ಇಲ್ಲ ಪೂರ ಮಸ್ತ್ ಖಾಲಿ ಖಾಲಿ ಒಂಥರ ಬೇಜಾರಾವೊಂದಿತ್ತುಂಡು. ಅಂಚ ವೀಡಿಯೋ ಮಲ್ತಿಜಿ, ಇಡೆಗೆ ಎಂಡ್ ಮಲ್ತೆ ವೀಡಿಯೋನು.